ಮನುಷ್ಯರಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಗೌರವ ಇದ್ದೇ ಇರುತ್ತೆ. ಆದರೆ ಇಲ್ಲೊಂದು ಕಡೆ ತಾಯಿ ಮತ್ತು ಮಗನ ಜೋಡಿ ಪೌರ ಕಾರ್ಮಿಕರ ಮೇಲೆ ದರ್ಪ ತೋರಿದ್ದಾರೆ.
ಏನ್ ಆರ್ಭಟ, ಅದೆಷ್ಟೋ ಸಿಟ್ಟು. ತಾಯಿ ಮಗ ಸೇರ್ಕೊಂಡು ಜಿಗಿ ಜಿಗಿದು ಜಗಳ ಕಾಯ್ತಿದ್ದಾರೆ, ಮೈ ಮೇಲೆ ಏರಿ ಹೋಗ್ತಿದ್ದಾರೆ. ಇವನಂತೂ ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅನ್ನೋವಂತೆ. ಪಾಪದ ಪೌರ ಕಾರ್ಮಿಕ ಮಹಿಳೆಯರ ಮೇಲೆ ತನ್ನ ಪ್ರತಾಪ ತೋರಿಸಿದ್ದಾನೆ. ನಾಚಿಕೆಯಾಗ್ಬೇಕು ಇವರಿಗೆ. ಕಸದ ವಿಚಾರಕ್ಕೆ ಕಿರಿಕ್, ಪೌರ ಕಾರ್ಮಿಕರ ಮೇಲೆ ಹಲ್ಲೆ. ಬ್ಯಾಡರಹಳ್ಳಿಯ ಭಾರತಿ ನಗರದಲ್ಲಿ ಸೆಪ್ಟೆಂಬರ್ 11ರಂದು ನಡೆದ ಗಲಾಟೆ ದೃಶ್ಯವಿದು. ರಸ್ತೆ ಮೇಲಿನ ಕಸ ಸಂಗ್ರಹಿಸುತ್ತಿದ್ದ BBMP ಮಹಿಳಾ ಪೌರ ಕಾರ್ಮಿಕರಿಗೆ ಈ ಮಹಿಳೆ ಕಸ ಕೊಡಲು ಹೋಗಿದ್ರಂತೆ. ಆಗ ನಾವು ಕಸ ಗುಡಿಸೋರು, ಕಸ ಸಂಗ್ರಹಿಸಲ್ಲ ಅಂತ ಅಂದಿದ್ದೇ ತಡ, ಪೌರ ಕಾರ್ಮಿಕರ ಮೇಲೆ ತಾಯಿ ಮಗ ಜಗಳಕ್ಕಿಳಿದಿದ್ದಾರೆ. ಅವಾಚ್ಯ ಪದಗಳಿಂದ ನಿಂದಿಸಿ ತಮ್ಮ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂತ ಪೌರ ಕಾರ್ಮಿಕರು ಆರೋಪಿಸಿದ್ದಾರೆ.
ಕಸ ಗುಡಿಸ್ತಾ ಇದ್ವಿ, ಈ ಕಸ ಎತ್ತಿಲ್ಲ ಅಂದ್ಬಿಟ್ಟು ನಮಗೆ ಬೈದರು. ಯಾಕಕ್ಕ ಈ ಏಕವಚನದಲ್ಲಿ ಮಾತಾಡ್ತೀರಾ, BBMP ಆಫೀಸಿಗೆ ಕಂಪ್ಲೇಂಟ್ ಮಾಡಿರಿ, ಅವ್ರು ಗಾಡಿ ಕಳಿಸ್ತಾರೆ ಅನ್ನು, ನೀವೇನಕ್ಕಿದ್ದೀರಾ ಅಂತ ಕೆಟ್ಟ ಪದದಲ್ಲಿ ಹೇಳಿದ್ರು. ನಮ್ಮ ಫ್ರೆಂಡ್ ವೀಡಿಯೋ ಮಾಡಕ್ಕೆ ಹೋಗಿದ್ನ, ಅದು ಫೋನ್ನ ಕಿತ್ಕೊಂಡು ಅವಳನ್ನ ಬಗ್ಗಿಸ್ಕೊಂಡು ಹೊಡೆದು ಅವಳ ಫೋನ್ ಕಿತ್ಕೊಂಡ್ಬಿಟ್ಟು ಅವಳ ಫೋನಲ್ಲಿರೋದನ್ನೆಲ್ಲ ಡಿಲೀಟ್ ಮಾಡಿಬಿಟ್ರು.
ಅಮ್ಮ ಮಗನ ಆವೇಶದ ವಿರುದ್ಧ ಸಿಡಿದೆದ್ದ ಪೌರ ಕಾರ್ಮಿಕರು. ಆರೋಪಿ ಚಂದು ಮತ್ತು ಈತನ ತಾಯಿ ವಿರುದ್ಧ ಬ್ಯಾಡರಹಳ್ಳಿ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಆದರೆ ಪೊಲೀಸರು ಆರೋಪಿಗಳನ್ನ ಬಂಧಿಸಿಲ್ಲ, ವಿಚಾರಣೆಯನ್ನೂ ನಡೆಸಿಲ್ಲ ಅಂತ ಆರೋಪಿಸಿ ಪೌರ ಕಾರ್ಮಿಕರು ಇವತ್ತು BBMP ಕೇಂದ್ರ ಕಚೇರಿ ಮುಂದೆ ಪ್ರತಿಭಟಿಸಿದ್ರು. ಪೌರ ಕಾರ್ಮಿಕರಿಗೆ ರಕ್ಷಣೆ ಕೊಡುವಂತೆ, ನೀರು, ಶೌಚಾಲಯ ಸೌಲಭ್ಯ ಕಲ್ಪಿಸುವಂತೆ BBMP ಆಯುಕ್ತರಿಗೆ ಮನವಿ ಮಾಡಿದ್ರು.
ನಮ್ಮ ಕಾರ್ಮಿಕರು ಅಂದರೆ ನಮ್ಮ ಕುಟುಂಬದ ಸದಸ್ಯರು ಇರುವುದರಿಂದ ಅವ್ರ ಮೇಲೆ ಹಲ್ಲೆ ಆಗಿದ್ದು ಅಂದರೆ BBMP ಮೇಲೆ ಹಲ್ಲೆ ಆಗಿದೆ ಅಂತಲೇ ಅರ್ಥ. ಹೀಗಾಗಿ ಈ ದಿಕ್ಕಿನಲ್ಲಿ ನಮಗೆ ಪೊಲೀಸ್ ಕಮಿಷನರ್ ಸಾಹೇಬ್ರ ಜೊತೆಗೂ ಮಾತಾಡ್ತೀವಿ. ಈಗ ನಾವು ನಮ್ಮ ಮಸ್ಟರಿಂಗ್ ಆ್ಯಂಡ್ ಇದು ಪಾಯಿಂಟ್ಸ್ ಏನಿದೆ ಅಲ್ಲಿ ಈಗಾಗಲೇ ಎಲ್ಲ ಶೌಚಾಲಯದ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ಕಡೆಗೆ ಖಾಯಂವಾಗಿಯೇ ರೆಸ್ಟ್ ರೂಮ್ ಆಗಬೇಕು ಅಂತ ಆಗಿ ನಾವು ಖಾಯಮಾಗಿ ಪೌರ ಕಾರ್ಮಿಕರಿಗೆ ಮಾಡ್ತಾನೆ ಇದ್ದೀವಿ, ಕಟ್ತಾನೆ ಇದ್ದೀವಿ.
ನಗರ ಸ್ವಚ್ಛವಾಗಿರಬೇಕಿದ್ರೆ ಪೌರ ಕಾರ್ಮಿಕರು ಬೆವರು ಹರಿಸಲೇಬೇಕು. ಅವರು ಒಂದು ದಿನ ಸುಮ್ಮನೆ ಕೂತ್ರು ಇಡೀ ನಗರ ಗಬ್ಬೇಳುತ್ತೆ. ಅಂಥದ್ರಲ್ಲಿ ಇವರ ಮೇಲೆ ಹಲ್ಲೆ ನಡೆದಿದ್ದೆಯಾದ್ರೆ ತಕ್ಕ ಶಿಕ್ಷೆಯಾಗಬೇಕಿದೆ. ಶಾಂತಮೂರ್ತಿ, TV9, Bengaluru.